ಹಾಯ್ ಫ್ರೆಂಡ್ಸ್, ನಿಮಗೊಂದು ಒಳ್ಳೆ ತೋಟ ತೋರಿಸ್ತೀನಿ ನಾನು, ಒಳ್ಳೆ ಜಮೀನು. ನೋಡಿ, ಇಲ್ಲಿ ಹತ್ತಿರದಲ್ಲೇ ವಿಲೇಜ್ ಇದೆ. ಹತ್ತಿರದಲ್ಲಿ village, only four hundred metre village ಇದೆ. ಅದಕ್ಕೆ ಅಟ್ಯಾಚ್ ಆಗಿ ನಿಮಗೆ ಒಂದು ಒಳ್ಳೆ ಜಮೀನು, ಕೆಂಪು ಭೂಮಿ. ನೋಡಿ, ಸಾಯಿಲ್ ನೋಡಿ ಯಾವ ಥರ ಇದೆ, ಕೆಂಪು ಮಣ್ಣು ಭಾಳ ಚೆನ್ನಾಗಿದೆ, ಕೆಂಪು ಮಣ್ಣು. ಇದಕ್ಕೆ ಅಟ್ಯಾಚ್ ಆಗಿ ನಿಮಗೆ ನಾಲ್ಕೂವರೆ ಎಕರೆ ಪ್ರಾಪರ್ಟಿ, ಭಾಳ ನೀಟಾಗಿದೆ. ಒಂದೇ ಭೂಮಿ, ಒಂದೇ ಲೆವೆಲ್ ಆಗಿದೆ ನೋಡಿ. ಅಪ್ ಟು ಅಲ್ಲಿವರೆಗೂ ಬರುತ್ತೆ. ರೋಡ್ ಅಟ್ಯಾಚ್ ಆಗಿದೆ ನಿಮಗೆ ಪ್ರಾಪರ್ಟಿ. ನಾಲ್ಕೂವರೆ ಎಕರೆ ಅಪ್ ಟು ಕೆಳಗಡೆವರೆಗೂ ಬರುತ್ತೆ. ಒಳ್ಳೆ ಪ್ರಾಪರ್ಟಿ, ಭಾಳ ಚೆನ್ನಾಗಿದೆ. ಒಳ್ಳೆ ವಾಟರ್ ಸೋರ್ಸ್ ಸಿಗುತ್ತೆ ಇಲ್ಲಿ, ಒಳ್ಳೆ ನೀರಿದೆ. ನೋಡಿ, ರೋಡು ರೋಡ್ಗೆ ಅಟ್ಯಾಚ್ ಆಗಿಯೇ ಲ್ಯಾಂಡು. ನಾಲ್ಕೂವರೆ ಎಕರೆ ಭೂಮಿ ಒಳ್ಳೆ ನೆಗೋಷಿಯಬಲ್ ರೇಟಲ್ಲಿ ಸಿಗುತ್ತೆ. ಇಲ್ಲಿಂದ ನ್ಯಾಷನಲ್ ಹೈವೇ ನಿಮಗೆ only to Ballari to Challakere only ಒಂದು ಕಿಲೋಮೀಟರ್, ಅಂದರೆ ಒಂದೇ ಒಂದು ಕಿಲೋಮೀಟ್ರ್ನಲ್ಲಿ ನಿಮಗೆ ಈ ಲ್ಯಾಂಡ್ ಸಿಗುತ್ತೆ.